ನಾಡು, ನುಡಿ, ನೆಲ, ಜಲ, ಭಾಷೆ, ಸಂಸ್ಕಾರ, ಸಂಸ್ಕೃತಿ, ಸಾಹಿತ್ಯ ಸಮ್ಮೇಳನ, ಹೀಗೆ ಹಲವಾರು ಪ್ರಮುಖ ಹೋರಾಟದ ಇಂಗ್ಲಿಷ್ ಭಾಷೆ ನಾಮ ಫಲಕಗಳ ತೆರವಿಗೆ ತಾಲೂಕಿನಲ್ಲಿ ಹೋರಾಟ. ಕರ್ನಾಟಕ ರಾಜ್ಯದ ಗಡಿ ಭಾಗಗಳ ಕುರಿತು ಅನೇಕ ಚಳುವಳಿಗಳು. ಬೆಳಗಾವಿ ನಮ್ಮ ಕರ್ನಾಟಕದ್ದು. ಈ ಮೂಲಕ ರಾಜ್ಯ ಸರ್ಕಾರವನ್ನ ಎಚ್ಚರಿಸಿ ಸಮಾಜದ ಒಳಿತಿಗೆ, ಅಭಿವೃದ್ಧಿಗೆ ಕನ್ನಡ ಭಾಷೆಗೆ ಒತ್ತು ನೀಡಿ. ಬೆಳಗಾವಿ ಜಿಲ್ಲಾದ್ಯಂತ ಹೆಸರುವಾಸಿಯಾದ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕದ ಅಧ್ಯಕ್ಷರಾದ ಶ್ರೀ ಪ್ರಮೋದ್ ಕೂಗೆ ಇವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇದೀಗ 38ನೇ ವರ್ಷಕ್ಕೆ ಕಾಲಿಟ್ಟ ಪ್ರಮೋದ್ ಇವರಿಗೆ ಹುಕ್ಕೇರಿ ತಾಲೂಕಿನ ಪ್ರಮುಖ ಮುಖಂಡರು, ಗೆಳೆಯರ ಬಳಗ, ಪತ್ರಿಕಾ ಬಳಗ, ಪೊಲೀಸ್ ಇಲಾಖೆ ಅನೇಕರು ಇವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದ್ದಾರೆ. ಶುಭಾಶಯಗಳನ್ನು ಕೋರುವವರು ಶಾಂತಿನಾಥ್ ಜಿ ಮಗ್ದುಂ, ಪ್ರಧಾನ ಸಂಪಾದಕರು, SM9 TV Kannada News. We wish you a blessed and happy birthday.